ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ನಾ ಇವತ್ತು ಮಾಡ್ತಾ ಇರೋದು ಪೈನಾಪಲ್ ಗೊಜ್ಜು. ಪೈನಾಪಲ್ ಗೊಜ್ಜಿಗೆ ಒಂದು ಫುಲ್ ಪೈನಾಪಲ್ ಹೆಚ್ಚಿಟ್ಕೊಂಡೀನಿ, ಚಿಕ್ಕ ಈ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗೇ, ಅಂದ್ರೆ ಪೂರ್ ಪೂರ್ತಿ ಈ ಥರ ದೊಡ್ಡದು ಅಲ್ಲ, ಇದನ್ನು ಅಲ್ಲ, ಆ ಥರ ಮೀಡಿಯಮ್ ಸೈಜ್ ಹೆಚ್ಚಿಚ್ ಹೆಚ್ಚಿಟ್ಕೊಂಡೇನಿ. ಅದಕ್ಕೆ ಇಲ್ಲೇ ಎಣ್ಣೆ ಒಂದು ಮೂರ್ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೇನೆ. ಕೆ ಪೈನಾಪಲ್ ಹುರ್ಕೊಳ್ಳಿಕ್ಕೆ ಎಣ್ಣೆ ಇಷ್ಟು ಒಂದು ಮೂರ್ನಾಲ್ಕು ಸ್ಪೂನ್ ಏನು ಎಣ್ಣೆ ಹಾಕ್ಕೊಂಡಿದ್ದೇನಲ್ಲ, ಅದು ಸ್ವಲ್ಪ ಬಿಸಿ ಆದ ತಕ್ಷಣವೇ ಫ್ರೈ ಮಾಡಿ. ಕೆಲವೊಬ್ಬರು ಒಗ್ಗರಣೆ ಹಾಕಿಬಿಟ್ಟು ಫ್ರೈಗೆ ಫ್ರೈ ಮಾಡ್ತಾರೆ. ನಾನು ಒಗ್ಗರಣೆ ಇವಾಗ ಹಾಕಲ್ಲ, ಲಾಸ್ಟಿಗೆ ಒಗ್ಗರಣೆ ಎಲ್ಲ ಗೊಜ್ಜು ಕುದ್ದು ಆದಮೇಲೆ ಅದರ ಮೇಲೆ ಒಗ್ಗರಣೆ ಹಾಕ್ತೇನೆ. ಅದು ಇನ್ನೂ ಅದು ಒಂಥರ ಬೇರೆ ಟೇಸ್ಟ್ ಕೊಡ್ತದೆ. ಇವಾಗ ಫಸ್ಟಿಗೆ ನಾನು ಈ ಥರ ಎಲ್ಲ ಪೈನಾಪಲ್ಲು, ಕೆಲವೊಬ್ಬರು ಇದಕ್ಕೆ ಫಸ್ಟಿಗೆ ಬೇ ನೀರಲ್ಲೇ ಬೇಯಿಸ್ಬಿಟ್ಟು ಆ ಆ ಥರ ಮಾಡ್ತಾರೆ ಗೊಜ್ಜನ್ನ. ಅದು ಸ್ವಲ್ಪ ತುಂಬ ಲೇಟ್ ಆಗುತ್ತೆ. ಈ ಥರ ಫಸ್ಟಿಗೆ ನೀವು ಹುರ್ಕೊಂಡ್ಬಿಟ್ರೆ, ಇದು ಫಸ್ಟಿಗೆ ಹುರ್ಕೊಂಡ್ಬಿಟ್ರೆ ಇದು ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಈ ಥರ ಫ್ರೈಗೆ ಇದನ್ನು ಮಾಡ್ಕೊಂಡೇನಿ. ಅದಕ್ಕೆ ನಾನು ಫಸ್ಟಿಗೆ ಇದು ಫ್ರೈ ಸ್ವಲ್ಪ ಸಾಫ್ಟ್ ಆದ ತಕ್ಷಣವೇ ಆಮೇಲೆ ಉಪ್ಪು ಹಾಕ್ಕೋತೇನೆ ರುಚಿಗೆ. ಅದಕ್ಕೆ ಹುರ್ಕೊಳ್ಳಿಕ್ಕೆ ಒಂದು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಮಸಾಲೆ ಪದಾರ್ಥ ಮೆಂತ್ಯ, ಹುರ್ಕೊಳ್ಳಿಕ್ಕೆ ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನು ಇಟ್ಕೊಂಡಿದ್ದೇನೆ. ಆಮೇಲೆ ಇಲ್ಲೇ ಏನು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡು ಪೌಡ್ರ್ ಇಟ್ಕೊ ಮಾಡ್ಕೊಂಡಿರ್ತೇನಲ್ಲ, ಆ ಆ ಪೌಡ್ರು ಸ್ವಲ್ಪ ಸ್ವಲ್ಪ ಗುಂಟೂರು ಮೆಣ್ಸಿನ ಮೆಣಸಿನ್ಕಾಯಿ ಪೌಡ್ರನ್ನು ಮಿಕ್ಸ್ ಮಾಡ್ಕೊಂಡೇನಿ ಇದರಲ್ಲಿ. ಆಮೇಲೆ ಇದು ಈ ಮ ಈ ಹುರ್ಕೊಳ್ಳೋಬೇಕಾರೆ ಇದಕ್ಕೆ ಒಂದು ಸ್ವಲ್ಪ ಇದನ್ನು ಹಾಕ್ಕೋಬೇಕು, ಏನು ಸಾಸಿವೆ. ಆಮೇಲೆ ಅರಿಶಿನ, ಲಾಸ್ಟಿಗೆ ಅರಿಶಿನ.
ಇದಕ್ಕೆ ಮೆಂತ್ಯ ಹಾಕಿದ್ದೇನೆ. ಇದು ಪರಿಮಳ ಬರೋವರೆಗೂ ಹುರ್ಕೋಬೇಕು. ಅದಕ್ಕೆ ಬೆಲ್ಲ ಬೆಲ್ಲ ಇಷ್ಟು ಇಟ್ಕೊಂಡೇನಿ. ನಿಮಗೆ ಇನ್ನೂ ಒಂದು ಸ್ವಲ್ಪ ಸ್ವೀಟ್ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ಆಮೇಲೆ ಹುಣ್ಸೆಹಣ್ಣೆ ಹುಣ್ಸೆಹಣ್ಣು ನೆನೆ ಇಟ್ಕೊಂಡೇನಿ. ನೋಡಿ, ನಾ ಫಸ್ಟಿಗೆ ಫಸ್ಟ್ ಮೆಂತ್ಯ ಹಾಕ್ಕೊಂಡೆ. ಆಮೇಲೆ ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಒಟ್ಟಿಗೆ ಹುರ್ಕೊಂಡು ಬಿಡ್ತೇನೆ. ನೀವು ಬೇಕಂದ್ರೆ ಸಪ್ರೇಟ್ ಸಪ್ರೇಟು ಹುರ್ಕೋಬೋದು. ನಾ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಅನ್ನೋ ಇದಕ್ಕೆ ಒಟ್ಟಿಗೆ ಹುರ್ಕೋತಾ ಇದ್ದೇನೆ. ಈ ಥರ ಹುರ್ಕೊಂಡ್ಬಿಟ್ಟು ಪೈನ್ಆಪಲ್ ಗೊಜ್ಜು ಮಾಡಿ ನೋಡಿ, ಇಷ್ಟಪಡಲಾರ್ದವರು ಸಹಿತಕ್ಕೆ ಇಷ್ಟಪಡ್ತಾರೆ. ಈ ಸ್ವಲ್ಪ ಬ್ರೌನ್ ಆದ ಆದ ತಕ್ಷಣವೇ ಕರಿಬೇವು ಹಾಕಬೇಕು. ಆಮೇಲೆ ಅರಿಶಿನ, ನಾ ಬ್ಯಾಡಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡು ಇಟ್ಕೊಳ್ಳೋದ್ರಿಂದ ನಾನು ಇದನ್ನು ಇದಕ್ಕೆ ಪೌಡ್ರು ಹಾಗೆ ಡೈರೆಕ್ಟ್ ಹಾಕಿ ಎಣ್ಣೆಯಲ್ಲಿ ಆಫ್ ಮಾಡಿದ್ಮೇಲೆ ಎಣ್ಣೆಯಲ್ಲಿ ಕಲಸ್ಬಿಡೋದು. ಹಸಿ ಕೊಬ್ಬರಿ ಹಾಕ್ಕೋಬ್ಯಾಡ್ರಿ, ನೀವು ಒಣ ಕೊಬ್ಬರಿನೇ ಹಾಕೋರಿ. ನಾನು ಒಣ ಕೊಬ್ಬರಿ ಪೌಡ್ರ್ ಇಟ್ಕೊಂಡೇನಿ, ಅದು ಪೌಡ್ರು ಹಾಕ್ಕೋತೇನೆ ಲಾಸ್ಟಿಗೆ. ಅದನ್ನೇನು ನೀವು ಹುರ್ಕೊಳ್ಳೋದೇನು ಬೇಕಾಗಿಲ್ಲ, ಜಸ್ಟ್ ಹಾಗೆ ಒಂದು ಎರಡು ಸ್ಪೂನ್ ಹಾಕಿಬಿಟ್ಟು ಇದು ನೋಡಿ ಈ ಥರ ಹುರ್ಕೋಬೇಕು ಇದನ್ನು. ಇದಕ್ಕೆ ಎಳ್ಳು, ಈ ಥರ ಹುರ್ಕೊಳ್ಳೋಬೇಕಾದ್ರೆ ಎಳ್ಳು ಹಾಕ್ಕೊಂಡ್ಬಿಡಿ. ಎಳ್ಳು ಬೇಗನೆ ಹುರಿಯೋ ಚಟಪಟ ಅಂದುಬಿಡುತ್ತೆ. ಅದಕ್ಕೆ ಈ ಥರ ಕರಿಬೇವು ಹೋಗುತ್ತೆ ನೋಡಿ. ಈ ಥರ ಕರಿಬೇವನ್ನು ಹುರ್ಕೊಂಡೇನಿ. ಅದಕ್ಕೆ ಅರ್ಶಿನ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಆಮೇಲೆ ಇದು ಇದಕ್ಕೂ ಹುರಿಯೋ ಟೈಮ್ದಾಗನೇ ಒಂದು ಸ್ವಲ್ಪ ಇದಕ್ಕೂ ಒಂದು ಸ್ವಲ್ಪ ಇದಕ್ಕೂ ಅರ್ಶಿನ ಹಾಕೀನಿ. ಇಷ್ಟು ಒಂದು ಕಾಲು ಸ್ಪೂನಷ್ಟು ಸಾಸಿವೆ. ನಾನು ಸಾಸಿವೆ ಮರ್ತು ಬಿಟ್ಟಿದ್ದೆ ಇದಾಗ ಹಾಕೋದು. ಏನು ಇದು ಒಂದು ಸ್ವಲ್ಪ ಬೇಗನೆ ಆಗುತ್ತೆ ನೋ, ಹಾಗೆ ಬಿಟ್ಟು ಸಾಸಿವೆ. ಇದಕ್ಕೆ ನಾನು ಅದೇ ಹೇಳ್ದಲ್ಲ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಬದಲು ಇದನ್ನು ಹಾಕಿಬಿಟ್ಟು ಹೆಂಗೂ ಹುರಿದಿದ್ದೇ ಇರುತ್ತೆ. ಇದು ಮೇಲೆ ಒಣ ಕೊಬ್ಬರಿ ಪೌಡ್ರು. ಇದು ರುಬ್ಕೊಳ್ಳಿಕ್ಕೆ ಮಸಾಲೆ ರೆಡಿ ಆಯಿತು. ಸ್ವಲ್ಪ ತಣ್ಣಗಾದ ತಕ್ಷಣವೇ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಎಲ್ಲಾನು ನೀಟಾಗಿ ಕಲಿಸ್ಕೋಬೇಕು.
ಇದು ಬೇಕಾದಂಗೆ ನೀವು ಹದಿನೈ ಹೊರಗಡೆ ಇಟ್ಟರು ಸಹಿತಕ್ಕೆ ಈ ಥರ ಮಸಾಲೆ ಹುರ್ಕೊಂಡು ಹದಿನೈದು ದಿನ ಇರುತ್ತೆ, ಹದಿನೈದು ಇಪ್ಪತ್ತು ದಿನ. ನೀವು ಬೇಕಾದರೆ ಫ್ರಿಜ್ಜಲ್ಲೇ ಇದನ್ನು ಮಾಡ್ಕೊಂಡು ಇಟ್ಕೊಂಡು ಸ್ವಲ್ಪ ಲಿಕ್ವಿಡ್ ಬೇಕಂದರೆ ಮತ್ತೆ ನೀವು ಇದನ್ನು ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೋದು. ಇದು ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪೆ ಹಾಕೇನಿ ನೋಡಿ, ಹರಳುಪ್ಪು. ಇವಾಗ ಉಪ್ಪು ಹಾಕಿಬಿಟ್ರೆ ಬೇಗನೆ ಸಾಫ್ಟ್ ಆಗುತ್ತೆ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಸಾಫ್ಟ್ ಸಾಫ್ಟ್ ಆದ ತಕ್ಷಣ ಗೊಜ್ಜಿನ ಏನು ಪೌಡ್ರ್ ಮಾಡಿ ಇಟ್ಕೊಂಡೇವಲ್ಲ, ಅದು ಗೊಜ್ಜಿನ ಪೌಡ್ರು ಪ್ರತಿಯೊಂದು ಇದಕ್ಕೆ ಹಾಕಿ ಬೆಲ್ಲ, ಹುಣಸೆಹಣ್ಣಿನ ರಸ ಎಲ್ಲ ಹಾಕಿ ಕುದಿಸ್ಕೋಬೇಕು. ಕುದಿ ತೋರಿಸ್ತೇನೆ ತಡಿ. ನೋಡಿ ವೀಕ್ಷಕರೇ, ಕಲರು ಚೇಂಜ್ ಆಗಿದೆ. ಅದಕ್ಕೆ ನಾನು ಇಷ್ಟೇ ಇಷ್ಟು ಬೆಲ್ಲ ಹಾಕೋತಾ ಇದ್ದೇನೆ. ಆಮೇಲೆ ಇದು ಹುಣಸೆಹಣ್ಣಿನ ಲಿಕ್ವಿಡು, ಇದು ಫುಲ್ ಹುಣಸೆಹಣ್ಣಿನ ಲಿಕ್ವಿಡ್ ಹಾಕ್ಕೊಂಡೇನಿ. ಆಮೇಲೆ ಇದೇನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದು ಫ್ರೈ ಮಾಡ್ಕೊಂಡಿದ್ದ ಪೌಡ್ರು ಅದೆಲ್ಲ ಇದಕ್ಕೆ ಹಾಕ್ತಾಯಿದ್ದೇನೆ. ಇದಕ್ಕೆ ಬೇ ಬೇಯೋ ಅಷ್ಟು ನೀರು ಹಾಕ್ಕೋಬೇಕು. ಆಲ್ರೆಡಿ ನಾ ಫ್ರೈ ಮಾಡೋ ಮಾಡ್ಕೊಳ್ಳೋದ್ರಿಂದ ಬೆಂದಿದೆ ಇದು.
ನೋಡಿ, ಇನ್ನೊಂದು ಸ್ವಲ್ಪ ನೀರು ಬೇಕು, ಒಂದು ಸ್ವಲ್ಪ ನೀರು ಹಾಕ್ತೆ. ಇದೇನು ಜಾರ್ ಮುಚ್ಚಳದಲ್ಲಿ ಮಸಾಲೆ ಇದೆಲ್ಲ, ನಾ ಅದು ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಂಡು ಬಿಡ್ತಾ ಇದ್ದೇನೆ. ಇದು ಚೆನ್ನಾಗೆ ಕುದಿಬೇಕು. ನೋಡಿ, ಗೊಜ್ಜಿಗೆ ಒಗ್ಗರಣೆ ಮಾಡ್ತಾ ಇದ್ದೇನೆ. ಗೊಜ್ಜು ಈ ಈ ಥಿಕ್ನೆಸ್ಸಿಗೆ ಬಂದಿದೆ. ಇನ್ನೂ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಕುದ್ರೆ ಚೆನ್ನಾಗಾಗುತ್ತೆ. ನೋಡಿ, ಈ ಥಿಕ್ನೆಸ್ಸಿಗೆ ಬಂದಿದೆ. ಇನ್ನೂ ಒಂದು ಸ್ವಲ್ಪ ಕುದ್ರೆ ಚೆನ್ನಾಗಿ, ಆಮೇಲೆ ಆರಿದ ನಂತರ ಸ್ವಲ್ಪ ಗಟ್ಟಿನೇ ಆಗುತ್ತೆ ಇದು ಗೊಜ್ಜು. ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಎಣ್ಣೆ ಒಂದು ಅರ್ಧ ತೊಲಿದಷ್ಟು ಎಣ್ಣೆ ತೊಗೊಂಡೇನಿ. ಸಾಸಿವೆ ಹ್ಞೂ ಸಾಕು. ಸಾಸಿವೆ, ಆಮೇಲೆ ಕಡಲೆಬೇಳೆ, ಉದ್ದಿನ ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ. ಹ್ಞೂ ಆಮೇಲೆ ಹಿಂಗೆ ಹಾಕಬೇಕು. ಕಡಲೆಬೇಳೆ ಉದ್ದಿನಬೇಳೆ ಬ್ರೌನ್ ಕಲರ್ ಆಗಿದೆ. ಇದೇನು ನಾನು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೋಬೇಕು. ಆಮೇಲೆ ಹಿಂಗೆ ಹಿಂಗೆ ಹಾಕಿ ಹ್ಞೂ ಹಿಂಗು ಹಿಂಗು ಹಾಕಿದ್ದೇನೆ. ಹಿಂಗೆ ಒಂದು ಸ್ವಲ್ಪ ಚೆನ್ನಾಗೇ ಹಾಕ್ಬೇಕು. ಹಿಂಗು ಮಸಾಲೆ ಹುರ್ಕೊಳ್ಳೋಬೇಕಾದ್ರು ಹಿಂಗೆ ಹಾಕ್ಕೋಬೇಕು. ನಾನು ಆವಾಗ ಹಾಕೋಬೇಕಾದ್ರೆ ತೋರಿಸಿಲ್ಲ, ಆದ್ರೆ ಮಸಾಲೆ ಹುರ್ಕೊಳ್ಳೋಬೇಕಾದ್ರೂ ಹಾಕ್ಕೋಬೇಕು. ಆಮೇಲೆ ಈಗ ಒಗ್ಗರಣೆಗೂ ಒಂದು ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ನೋಡಿ, ಈ ಥರ ಒಗ್ಗರಣೆ ಹಾಕ್ಕೋಬೇಕು. ಮೇಲೆ ಈ ಥರ ಒಗ್ಗರಣೆ ಹಾಕಿದರೆ ಅದರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಒಣಮೆಣ್ಸಿನ್ಕಾಯಿ ಎಲ್ಲ ಇದನ್ನು ಹಾಕ್ಕೊಂಡು ಈ ಥರ ಒಗ್ಗರಣೆ. ಇದು ಚಪಾತಿಗೆ, ರೊಟ್ಟಿಗೆ, ಅನ್ನ ಅನ್ನಕ್ಕೆ ಏನು ಮಾಡ್ಕೊಂಡು ಅನ್ನಕ್ಕೆ, ಆಮೇಲೆ ಮಕ್ಕಳ ದೋಸೆಗೆ ಇದು ಆಮೇಲೆ ಇದು ಒಂಥರ ಟ್ರೆಡಿಷ್ನಲ್ ಜಾಮ್ ಇದ್ದಂಗೆ. ಸಾಸು ಸಾಸ್ ಅಂದರು ಇದನ್ನು. ಇದು ತುಂಬ ಮಕ್ಕಳು ತುಂಬ ಇಷ್ಟ. ಪೈನಾಪಲ್ ತಿನ್ಲಾರ್ದವ್ರು ಸಹಿತ ತಿಂತಾರೆ. ಇದು ಒಂದು ಸ್ವಲ್ಪ ಆರಿದ ನಂತರನೇ ಗಟ್ಟಿ ಆಗೋದು.
ಇದು ಒಂದು ಹದಿನೈದು ಹದಿನೈದು ಫ್ರಿಜ್ನಲ್ಲೇ ಇಟ್ಟಾಗ ಸ್ವಲ್ಪ ಗಟ್ಟಿ ಆತಂದ್ರೆ ನೀವು ಒಂದು ಮತ್ತೆ ತಕ್ ತೆಗಿತೀರಲ್ಲ ಹೊರಗಡೆ, ಆವಾಗ ಒಂದು ಸ್ವಲ್ಪ ಇದನ್ನು ನೀರು ಒಂಚೂರು ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಕುದಿಸ್ಕೋಬೋದು. ನೋಡಿ, ಈ ಥರ ಇದನ್ನಾಗಿದೆ. ಆಮೇಲೆ ಪೈನಾಪಲು ಹೋಳು ಈ ಥರ ಕಾಣುತ್ತೆ ನೋಡಿ, ಕಾಣುತ್ತಲ್ಲ. ಇದು ಇಷ್ಟೇ. ಇಷ್ಟು ಚೆನ್ನಾಗೆ ಮಾಡಿ ನೋಡಿ. ಒಂದು ಒಂದು ಪೈನಾಪಲ್ಲೇ ಒಂದು ಪೈನಾಪಲ್ ತೊಗೊಂಡಿದ್ದೆ, ಅದರಲ್ಲಿ ಇಷ್ಟು ಇದನ್ನಾಗಿದೆ ಗೊಜ್ಜು. ಮಾಡಿ ನೋಡಿ. ಇದು ಒಂಥರ ಮದುವೆ ಮನೆಯಲ್ಲಿ, ಆಮೇಲೆ ಈ ಕೆಲವೊಂದು ರಾಘವೇಂದ್ರ ಸ್ವಾಮಿ ಮಠದಲ್ಲೇ ಅಲ್ಲೆಲ್ಲ ಮಾಡ್ತಾರೆ, ಚೆನ್ನಾಗಾಗುತ್ತೆ. ಮನೇಲೇನು ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ಸೇವಿಸ್ಕೋತಾರೆ. ನೋಡಿ ವೀಕ್ಷಕರೇ, ಆರಿದ ಫುಲ್ ಆರಿದ ನಂತರ ಈ ಥಿಕ್ನೆಸ್ ಬರುತ್ತೆ. ಇದನ್ನು ನೀವು ಆರಿದ ಮೇಲೆ ಫ್ರಿಜ್ಜಲ್ಲಿ ಅಥವಾ ಆಚೆ ಕಡೆ ಇಟ್ಕೊಂಡ್ರೂ ಸಹಿತ ಬೇಕಾದಂಗೆ ಹದಿನೈದು ದಿವ್ಸ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗೆ ಎಲ್ಲ ಶೇರ್ ಮಾಡಿ. Thank you.